Hi friends, good morning, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಮಾರ್ನಿಂಗ್ ಮಾರ್ನಿಂಗ್ಗೆ ನಾನು ನನ್ನ ಮಗಳು ಕರ್ಕೊಂಡು ಎಲ್ಲೋ ಹೊರಟಿದ್ದೀನಿ ಅಲ್ವಾ. ನೀವು ನೋಡ್ತಾ ಇರೋದು ನಾನು ಹೋಗ್ತಾ ಇರೋಂಥ ಸೀನು ನೋಡಿ. ಇನ್ನು ಎಲ್ಲೂ ಕೂಡ ಯಾವುದೇ ಒಂದು ಅಂಗಡಿ, ಬ ಯಾವುದೇ ಒಂದು ಶಾಪ್ಗಳು ಕೂಡ ಬಾಗಿಲು ತೆಗ್ದಿಲ್ಲ. ನಾನಿವಾಗ ಸೀರೆ ಶಾಪಿಂಗ್ ಮಾಡಬೇಕು ಅಂತೇಳಿ ಹೊರಟಿದ್ದೀನಿ. ಸೀರೆ ಇವಾಗ ಯಾರಿಗೆ ಏನು ಅಂತ ನೀವು ಕೇಳೋದಾದರೆ, ಸೀರೆ ಬಂದು ನಾನು ವರಮಹಾಲಕ್ಷ್ಮಿ ಒಂದು ದೇವರಿಗೆ ನಾನು ಥರ ಕೂರ್ಸೋದು, ಅದಕ್ಕೋಸ್ಕರ ಸೀರೆ ತೊಗೊಂಬರೋದು ಅಂತೇಳಿ ನಾನು ತುಮಕೂರಿಗೆ ಬಂದಿದ್ದೀನಿ. ನೋಡಿ, ತುಮಕೂರಲ್ಲಿ ಎಷ್ಟು ದೊಡ್ಡ ಬಸ್ ಸ್ಟ್ಯಾಂಡ್ ಮಾಡಿದ್ದಾರೆ ಅಂದರೆ, ಮುಂಚೆ ಯಾವ ಥರ ಇತ್ತು, ಎಷ್ಟು ಚಿಕ್ಕದಾಗಿತ್ತು, ಎಷ್ಟು ರಶ್ ಇರೋದು. ಇವಾಗ ನೋಡಿದರೆ ಕೆಳಗಡೆ ಒಂದು ಇದು ಮಾಡಿದ್ದಾರೆ, ಒಂದು ಸ್ಟೆಪ್ ಮಾಡಿದ್ದಾರೆ, ಮೇಲ್ಗಡೆ ಒಂದು ಸ್ಟೆಪ್ ಮಾಡಿದ್ದಾರೆ. ತುಂಬ ಫ್ರೀಯಾಗಿದೆ, ಪರವಾಗಿಲ್ಲ. ಹೊಸ್ದಾಗಿ ಮಾಡಿರೋಂಥದ್ದು ಬಸ್ ಸ್ಟ್ಯಾಂಡ್ ಇವಾಗ ರೆಡಿಯಾಗಿದೆ. ನಾವು ಬಂದು ಬಸ್ಸಿಂದ ಇಳಿದ ನಂತರ ಈ ಕಡೆ ಬಂದ್ವಿ. ಒಂದು ಹೋಟ್ಲಿದೆ, ತುಂಬ ಚೆನ್ನಾಗಿದೆ ಹೋಟ್ಲು. ಪ್ರತಿ ಸಲ ಬಂದರೂ ಆ ಒಂದು ಹೋಟ್ಲಿಗೆ ಹೋಗಿ ನನ್ನ ಮಗಳಿಗೆ ಬೇಕಾದಂಥ ರೈಸ್ ಐಟಮ್ ಅವಳು ಆರ್ಡ್ರ್ ಮಾಡ್ತಾಳೆ. ನನಗಂತೂ ತುಂಬ ಫೇವ್ರೇಟ್ ಅಂತಂದರೆ ನನಗೆ ಮಸಾಲೆ ದೋಸೆನೇ ತುಂಬ ಫೇವ್ರೇಟು. ನನಗೂ ಕೂಡ ಎಷ್ಟು ಸಲ ಹೋಟ್ಲಿಗೆ ಕರ್ಕೊಂಡು ಹೋದರೂ ಕೂಡ ನಾನು ನಿನಗೆ ಏನು ಬೇಕು ಅಂತ ನನಗೆ ಕೇಳಿದ ಕೇಳೋದಾದರೆ ನನಗೆ ನಂಗೆ ಮಸಾಲೆ ದೋಸೆನೇ ಬೇಕು ಅಂತಲೇ ಇಷ್ಟಪಡ್ತೀನಿ, ಕೇಳ್ತೀನಿ. ನಮ್ಮ ಮತ್ತು ನನ್ನ ಮಗಳಿಗೆ ಕೂಡ ನಾನು ಹೇಳ್ತಾ ಇರ್ತೀನಿ, ನೀನೇನು ಯಾವಾಗಲಾದರೂ ಅಷ್ಟೇ ಹೋಟ್ಲಿಗೆ ಕರ್ಕೊಂಡೋದ್ರೆ ಬರೀ ರೈಸ್ ಐಟಮ್ಮೇ ಆರ್ಡ್ರ್ ಮಾಡ್ತಾ ಇರ್ತೀಯ, ನಾನು ತಿಂತೀನಲ್ವ ದೋಸೆ, ನಿಂಗೂ ತಿನ್ನೋಂಗಾಗಲ್ವ, ತಿನ್ನು ದೋಸೆನ ಅಂತಂದರೆ ಇಲ್ಲ ನಂಗೆ ಬೇಡ, ನನಗೆ ನಂಗೆ ರೈಸ್ ಐಟಮೇ ಬೇಕು ಅಂತ ಅವಳು ಹೇಳ್ತಾ ಇರ್ತಾಳೆ. ಆ್ಯಸ್ ಯೂಶ್ವಲ್ ಇಬ್ಬರೂ ಚೆನ್ನಾಗಿ ಒಂಥರ ಅವಳು ರೈಸ್ ಐಟಮ್ ಆರ್ಡ್ರ್ ಮಾಡೋದು, ನಾನು ಯಾವಾಗಲೂ ಮಸಾಲೆ ದೋಸೆ ಆರ್ಡ್ರ್ ಮಾಡೋದೇ ಆಗೋಗ್ಬಿಟ್ಟಿದೆ. ಒಂಥರ ಅದೊಂಥರ ಇಬ್ರಿಗೂ ಸೆಟ್ ಆಗಿಬಿಟ್ಟಿದೆ, ಒಂದೇ ಥರ ಆಯ್ಕೆ ಮಾಡೋಂಥದ್ದು ಅಂತಲೇ ಹೇಳ್ಬೋದು. ಇವಾಗ ನಾವು ಒಂದು ದೊಡ್ಡ ಶಾಪ್ ಇದು, ದೊಡ್ಡ ಶಾಪು ಅಂತಂದರೆ ಫೇಮಸ್ ಶಾಪ್ ಇದು. ಆ ಒಂದು ಶಾಪಿಗೆ ನಾನು ನನ್ನ ಮಗಳನ್ನ ಕರ್ಕೊಂಡು ಬಂದೆ. ಒಂದು ಸೀರೆ ತಗೊಳ್ಳೋಣ, ಅದು ದೇವರಿಗೆ ಉಡ್ಸೋದಕ್ಕಾಗಬೇಕು, ಮತ್ತು ಅದರ ನಂತರ ನಾನಾಯಿತು ನನ್ನ ಮಗಳಾಯಿತು ಉಟ್ಕೊಳ್ಳೋದಕ್ಕೂ ಬರಬೇಕು ಅನ್ನೋ ಅಂಥ ಒಂದು ಸೀರೆ ಸೆಲೆಕ್ಟ್ ಮಾಡೋಣ, ಕಮ್ಮಿ ಬಜೆಟಲ್ಲೇ ತೊಗೊಳ್ಳೋಣ ಅಂತೇಳಿ ಒಂದು ಅರೇಂಜ್ಮೆಂಟ್ ಮಾಡಿಕೊಂಡು ಬಂದಿದ್ದೆ.
ಸೀರೆ ಸರ್ ದೇವ್ರಿಗೆ ಉಡ್ಸೋದು.
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತುಂಬ ಕಷ್ಟನೇ ಇದೆ. ಕಷ್ಟದಲ್ಲೂ ಕೂಡ ಒಂದು ವರ್ಷ ಬಿಟ್ಟರೆ ನಾನು ಈ ಒಂದು ಪೂಜೆನ ಮತ್ತು ಮೂರು ವರ್ಷ ಮಾಡೋದು ಬಾ ಮಾಡಬಾರ್ದು ಅನ್ನೋ ಒಂದು ಶಾಸ್ತ್ರ ಇದೆ. ಹಂಗಾಗ್ಬಿಟ್ಟು ನಾನು ಬಿಡಬಾರ್ದು ಅಂತ ತುಂಬ ಕಷ್ಟಪಟ್ಟು ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಸೀರೆನ ಸೆಲೆಕ್ಟ್ ಮಾಡ್ಕೊಂಡ್ವಿ ನಾನು ನನ್ನ ಮಗಳು. ನೋಡಿದ್ವಿ, ಚೆನ್ನಾಗಿತ್ತು ಒಂದು ಸೀರೆ, ಒಂದಂತೂ ತಗೊಂಡ್ವಿ. ಎರಡು ಮೂರು ಆ ಥರದ್ದೆಲ್ಲ ಏನು ತಗೊಳ್ಳಿಲ್ಲ ಸದ್ಯ. ಫಸ್ಟ್ ಈಗ ದೇವರಿಗೆ ಏರ್ಸೋದು, ನೆಕ್ಸ್ಟು ಅದು ನೆಕ್ಸ್ಟ್ ವರ್ಷಕ್ಕೆ ಅದನ್ನೇ ನಾವು ಅಲ್ಟ್ರೇಷನ್ ಮಾಡೋ ಅಥವಾ ದೇವರಿಗೆ ಏರ್ಸಿದ ನಂತರ ಅದನ್ನು ನಾವೇ ಯೂಸ್ ಮಾಡ್ಕೊಳ್ಳೋದು ಅಂತೇಳಿ. ಸಪ್ರೇಟಾಗಿ ದೇವರಿಗೂ ಕೂಡ ಸೀರೆಗಳು ಇದ್ವು, ಬಟ್ ಅದನ್ನು ನಾವು ಅದನ್ನು ದೇವರಿಗಷ್ಟೇ ಏರ್ಸಿದ ಮೇಲೆ ಹಾಗೆ ಎತ್ತಿಡೋದಕ್ಕೂ ಆಗಲ್ಲ, ಮತ್ತು ಪದೇ ಪದೇ ದೇವ್ರಿಗೆ ಏರ್ಸೋದಕ್ಕೆ ಇದು ಗುಡಿಯಲ್ಲಿ ಆದರೆ ಪರವಾಗಿಲ್ಲ, ಓಕೆ, ಮನೆಯಲ್ಲಲ್ವ ನಾವು ದೇವ್ರು ಕೂರಿಸ್ತಾ ಇರೋದು. ಹಂಗಾಗ್ಬಿಟ್ಟು ನಾನು ದೇವ್ರಿಗೆ ಏರಿಸಿದ ನಂತರ ನಾವು ಉಟ್ಕೊಳ್ಳೋ ಥರ ಚೆನ್ನಾಗೂ ಇರಬೇಕು ಅಂತ ಒಂದು ಫೈವ್ ಹಂಡ್ರೆಡ್ ಒಳಗಡೆ ನಾನು ಬಜೆಟ್ ಇಟ್ಕೊಂಡು ಹೋಗಿದ್ದೆ.
ಕೊಡೋದೇ ಹೇಳೋದು.
ಫೈನಲಿ ಒಂದು ಯಾವುದೋ ಒಂದು ಸೆಲೆಕ್ಟ್ ಆಯಿತು, ಪರವಾಗಿಲ್ಲ. ಈ ಕಡೆ ಬಂದು ನಾನು ನನ್ನ ಮಗಳು ಬಂದ್ವಿ. ಈ ಕಡೆಗೆ ಒಳ್ಳೊಳ್ಳೆ ಶಾಪ್ಗಳೆಲ್ಲ ಇದ್ವು. ಅವಳಿಗಂತೂ ಎಲ್ಲೂ ಹೊರ್ಗಡೆ ಕರ್ಕೊಂಡು ಹೋಗಲ್ಲ ಕರ್ಕೊಂಡು ಹೋಗಲ್ಲ ಅಂತ ದೊಡ್ಡ ಕಂಪ್ಲೇಂಟ್ ಇತ್ತು ಅವಳಿಗೆ. ನೀನು ಎಲ್ಲೂ ಕರ್ಕೊಂಡು ಹೋಗಲ್ಲ, ನೀನು ಮಾತ್ರ ಹೊರ್ಗಡೆ ಹೋಗಿ ಹೋಗ್ತೀಯಾ ಬರ್ತೀಯಾ, ನನಗೆ ಮಾತ್ರ ನಾಲ್ಕು ಗೋಡೆ ಮಧ್ಯದಲ್ಲೇ ಕೂರಿಸಿರ್ತೀಯ, ನಂಗೆ ತುಂಬ ಬೋರಾಗುತ್ತೆ ಅಂತ ಅವಳು ತುಂಬ ಕೊರಗಳು, ತುಂಬ ಅಳೋಳು. ಹಂಗಾಗಿ ಇವಳಿಗೊಂದೊಂದು ಚಾನ್ಸ್ ಅಂತ ಹೇಳ್ಬಿಟ್ಟು ಪ್ರತಿ ಸಲ ನಾನು ಈ ಕಡೆ ಆ ಕಡೆ ಎಲ್ಲಾದರೂ ಈ ಥರ ಒಂದು ಟೂ ಅವರ್ಸ್ ಜರ್ನಿ ಅಂತ ಏನಿರುತ್ತೆ ಆ ಕಡೆ ಹೋದರೆ ನಾನು ಕರ್ಕೊಂಡು ಹೋಗ್ತೀನಿ. ಶಿರಾದಲ್ಲಿ ಇದ್ದರೆ ಮಾತ್ರ ಪ್ರತಿ ಸಲನೂ ನಾನು ಎಲ್ಲಿ ಹೋಗ್ತೀನಿ ಅಲ್ಲಿ ಕರ್ಕೊಂಡು ಹೋಗೋಕ್ಕಾಗೋದಿಲ್ಲ, ತುಂಬ ಟ್ರಾಫಿಕ್ಗಳು ಇರ್ತವೆ. ಹಂಗಾಗ್ಬಿಟ್ಟು ಈ ಕಡೆ ಬಂದ್ವಿ ನಾವು. ಇಲ್ಲಿ ಬಂದರೆ ಇಲ್ಲಿ ಒಂದು ಜ್ಯುವೆಲರಿ ಶಾಪ್ ಇತ್ತು. ನನ್ನ ಮಗಳು ಏನು ಕೇಳಿದ್ಲು ಅಂತಂದರೆ, ಒಂದು ಬೈತಲೆ ಸೆಟ್ ಕೊಡ್ಸಮ್ಮ ನನಗೆ, ನಾನು ಫೋಟೋ ಶೂಟ್ ಮಾಡಿಸ್ಕೋಬೇಕು. ಅದಂತೂ ಫೋಟೋ ಶೂಟ್ ಮಾಡ್ಸೋಕ್ಕಾಗದಿದ್ರೂ ಕೂಡ ನನಗೆ ಮೊಬೈಲಲ್ಲಾದರೂ ನಾನು ತಕ್ಕೊಂಡು ನಾನು ಅದನ್ನು ಫೋಟೋ ತೊಳಸ್ಕೊಡುವಂತೆ ನಾನು ಫೋಟೋ ತಕ್ಕೊಂತೀನಿ ಅಂತ ತುಂಬ ಆಸೆ ಪಟ್ಲು. ಅದನ್ನು ಕೇಳೋಣ ಅಂತ ಹೋದರೆ ಅದು ಫೋರ್ ಹಂಡ್ರೆಡ್ ಹೇಳಿದರು. ನಾನು ಅಲ್ಲಿಗೆ ಕೇಳಿ ಸುಸ್ತಾಗೋದೆ. ಸದ್ಯ ಈಗ ಹಬ್ಬ ಒಂದು ಮಾಡಿದರೆ ಸಾಕಾಗಿದೆ, ಎಲ್ಲರೂ ಕೂಡ ಮಾಡ್ದಂಗೆ ನಾವು ಕೂಡ ಮಾಡೋಣ ಆಶಾ, ಈಗ ಬೇಡ ಅಂತ ಅವಳಿಗೆ ಏನೋ ಒಂದು ಸಮಾಧಾನ ಹೇಳ್ಕೊಂಡು ಪಾಪ ಕರ್ಕೊಂಬಂದೆ. ತುಂಬ ದಿನಗಳಿಂದ ಅದೊಂದು ಕೇಳ್ತಾಳೆ, ಮೂರು ಎಳೆ ಇರೋಂಥ ಬೈತಾಳೆ ಬಟ್ಟು ಕೊಡಿಸು ಅಮ್ಮ ಕೊಡಿಸು ಅಂತ. ನಾನು ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತೀನಿ. ಅದು ಎವ್ರಿ ಟೈಮ್ ಯೂಸ್ ಆಗೋಂಥದ್ದು ಇರಬೇಕು ಅಥವಾ ಅದರಿಂದ ಏನಾದರೂ ಹೆಲ್ಪ್ ಇರಬೇಕು. ಸುಮ್ಮನೆ ಅದನ್ನು ತಗೊಂಡು ಫೋಟೋ ಶೂಟಿಗೆ ಅಷ್ಟೇನೇನಾ, ನೋಡೋಣ ನೋಡೋಣ ಅಂತ ಆ ಸಮಸ್ಯೆ ಈ ಸಮಸ್ಯೆ ಅಂತಲೇ ಹಿಂಗೆ ಆಗೋಯಿತು. ಇವಾಗ ಅವಳಿಗೆ ಅದನ್ನು ಯಾವಾಗಾದರೂ ಒಂದು ಅರೇಂಜ್ಮೆಂಟ್ ಮಾಡಿ ಅವಳಿಗೂ ಕೊಡಿಸ್ಬೇಕು. ಅವನು ತುಂಬ ಆಸೆ ಪಟ್ಟಿದ್ದಾಳೆ, ಅದೇನೋ ಬೈತಲೆ ಬಟ್ಟು ಬೈತಲೆ ಬಟ್ಟು ಅಂತ. ಈಗಿನ ಈ ಒಂದು ಹಬ್ಬದಲ್ಲಿ ತುಂಬ ಖರ್ಚಿದೆ. ಯುಗಾದಿ ಹಬ್ಬ ಮತ್ತು ಮಾರ್ನಮಿ ಹಬ್ಬ ನಾವು ಮಾಡ್ತೀವೋ ಇಲ್ಲೋ ಗೊತ್ತಿಲ್ಲ, ಇಷ್ಟೊಂದು ನಮಗೆ ಖರ್ಚು ಬರುತ್ತೋ ಇಲ್ಲೋ ಗೊತ್ತಿಲ್ಲ. ಈ ಹಬ್ಬಕ್ಕೆ ಮಾತ್ರ ದುಡ್ಡು ಎಷ್ಟಿದ್ರೂ ಸಾಲದು, ಅಷ್ಟೊಂದು ಬೇಕು ಅನಿಸುತ್ತೆ. ಅಷ್ಟು ಸಿರಿ ಸಂಪತ್ತು ತಾಯಿಗೆ ತೋರಿಸಿ ನಾವು ಪೂಜೆ ಮಾಡೋಂಥದ್ದು, ಪ್ರತಿಯೊಬ್ಬರೂ ಹಾಗೆ ಮಾಡೋಂಥದ್ದು ಅದು ಕಂಡಿರೋಂಥ ಸತ್ಯ. ನಾವು ಎಲ್ಲರ ಹಾಗೆ ಮಾಡಬೇಕು. ದೇವ್ರನ್ನ ಎಲ್ಲರನ್ನೂ ಕಾಯೋನು ದೇವರೊಬ್ಬ. ಈ ನಮಗೆಲ್ಲರೂ ಕೈ ಬಿಟ್ಟಂಥ ಟೈಮಲ್ಲಿ ದೇವ್ರನ್ನೇ ನಂಬಲೇಬೇಕು. ಹಾಗಂತ ಅತಿಯಾಗಿ ನಂಬ್ಕೊಂಡು ಕೂತ್ಕೊಳ್ರಿ ಅಂತ ಯಾರಿಗೂ ನಾನು ಹೇಳೋದಿಲ್ಲ, ನಾನು ಕೂಡ ಆ ಕೆಲಸ ಮಾಡೋದಿಲ್ಲ. ಇವಾಗ ನಾನು ತುಮಕೂರಿಂದ ಬೈ ಮಾಡ್ಕೊಂಡು ಬಂದಂಥ ಒಂದು ಏನಿದೆ ವಸ್ತುಗಳೆಲ್ಲ ನೋಡಿ, ಇಷ್ಟು ನಾನು ತೊಗೊಂಡು ಬಂದೆ. ಈ ಫೈನಲಿ ಈ ಸೀರೆ ನನಗೆ ಇಷ್ಟ ಆಯಿತು. ನನ್ನ ಮಗಳು ಒಂದು ಗ್ರೀನ್ ಕಲರಿಂದು ಮತ್ತು ಗ್ರೀನ್ ಕಲರ್ ಬಾರ್ಡ್ರು ಮತ್ತು ಮೆಂತೆ ಕಲರಿಂದು ಒಂದು ಸೀರೆನ ಇಷ್ಟಪಟ್ಟಿದ್ಲು ಇದೇ ಒಂದು ಪ್ಯಾಟರ್ನಲ್ಲಿ. ಅದು ನನಗೆ ಯಾಕೋ ಇಷ್ಟ ಅನ್ನಿಸ್ಲಿಲ್ಲ. ಇದು ಒಂದು ಕಾಂಬಿನೇಷನ್ ಒಂದು ಸೀರೆ ಇರಲಿಲ್ಲ, ಇರಲಿ ಇದನ್ನು ತಗೋ ಆಶಾ ಅಂಥೇಳಿ ನಾನು ಅವಳಿಗೆ ಸಮಾಧಾನ ಮಾಡಿ ಇದನ್ನು ತೊಗೊಂಡು ಬಂದೆ.
ಅದನ್ನು ಹೊಸ ಹೊಸ ಒಂದೊಂದು ಸೀರಿಯಲ್ ಬರ್ತವೆ ವರ್ಷ ವರ್ಷ. ಹ್ಞೂ ಹ್ಞೂ
ನೋಡಿ ಹೇಗಿದೆ ಕಮೆಂಟಲ್ಲಿ ತಿಳಿಸಿ. ಇದು ನಾನು ಪೂಜೆಗೆ ಅಂತ ತಂದಿದ್ದೀನಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ.
ಸೀರೆನೂ ತಗೊಂತಿರ್ಲಿಲ್ಲ
ಮತ್ತು ಸ್ವಲ್ಪ ಐಟಮ್ಸ್ ಯಾವುವೂ ಇರಲಿಲ್ಲ ಮನೇಲಿ, ತುಂಬ ದಿನದಿಂದ ಒಂದೇ ಬೆಡ್ ಕವರ್ ಹಾಕಿದ್ದೆ. ಮನೆಯಿಂದ ಬರುವಾಗ ಟಿ ವಿಗೆ, ಅಲ್ಲಿ ಹಳ್ಳಿಯಿಂದ ಬರುವಾಗ ಟಿ ವಿಗೆ ಕಟ್ಟಿದಂಥ ಒಂದು ಬೆಡ್ ಕವರ್ಗಳು ಅವು ಇವೆಲ್ಲ ಸ್ವಲ್ಪ ಹಾಳಾಗಿಬಿಟ್ಟಿದ್ವು. ಹಂಗಾಗಿ ಇದನ್ನು ಚೇಂಜ್ ಮಾಡೋಕ್ಕೂ ಕೂಡ ಆಗಿರಲಿಲ್ಲ.
ಈ ಪ್ಯಾನ್ಸ್ ಅದು.
ಹಂಗಾಗಿ ಬೆಡ್ ಕವರ್ ಪೂರ್ತಿ ಇರಲಿಲ್ಲ. ಅದೇ ಒಂದೇ ಬೆಡ್ ಕವರ್ನ ಒಗೆಯೋದು ಮತ್ತು ಹಾಕೋದು, ಒಗೆಯೋದು ಮತ್ತು ಹಾಕೋದು, ಆರಿಸಿ ಬಿಸಿಲಿದ್ದಂಥ ಟೈಮಲ್ಲಿ ಈ ಥರನೇ ಮಾಡಿ ನಾನು ಒಂದು ತಿಂಗಳು ಸಮೇತ ಒಂದೇ ಬೆಡ್ ಕವರೇ ಕಾಣ್ತಾ ಇದೆ, ಆ ಥರ ಆಗೋಗಿತ್ತು. ಹಂಗಾಗಿ ಒಂದು ಬೆಡ್ ಕವರನ್ನು ಕೂಡ ತಗೊಂಡು ಬಂದೆ.
ತುಂಬ ಚೀಪ್ ಆ್ಯಂಡ್ ಬೆಸ್ಟು, ತುಂಬ ಕಮ್ಮಿ ಬೆಲೆಯಲ್ಲಿ ಸಿಕ್ಕಿದಂಥ ಬಟ್ಟೆಗಳಿವು. ಇಲ್ಲೆಲ್ಲೂ ನಾನು ತಗೊಳಕ್ಕೆ ಹೋಗಲಿಲ್ಲ. ಸುಮಾರು ಅಂದರೆ ಮಾತಾಡ್ಸಿದ್ರೆ ಇಲ್ಲಿ ನಾನ್ನೂರು, ಐನೂರು, ಆರುನೂರು, ಎಂಟುನೂರು ಗಟ್ಟಲೆ ಹೇಳ್ಬಿಟ್ರು. ನನಗಂತೂ ಜೀವ ಅಡಲಾದಂಗೆ ಆಗೋಗ್ಬಿಡ್ತು. ಇದೇನು ಹಿಂಗೆ ಹೇಳ್ತಾರೆ, ಒಂದು ಟಾಪ್ ಕೇಳಿದರೆ ಎಂಟುನೂರು ಗಟ್ಟಲೆ ಹೇಳ್ತಾರೆ, ಏಳ್ನೂರು ಗಟ್ಟಲೆ ಹೇಳ್ತಾರಲ್ಲಪ್ಪ ಅಂತೇಳಿ ಇದು ಸವಾಸನೆ ಬೇಡ ಅಂತ ನಾನು ಹೋಗಿದ್ ಹೋಗಿದ್ನಲ್ವ. ಹಂಗೆ ಅಂದವೇ ನನ್ನ ಮಗಳಿಗೂ ಕೂಡ ಒಂದೊಂದು ಟಾಪ್ಗಳು ಅವಳಿಗೂ ಕೂಡ ಇರಲಿಲ್ಲ. ಎಲ್ಲ ತುಂಬ ಬಟ್ಟೆಗಳು ಎಲ್ಲ ಸ್ಟಿಚ್ಚೆಲ್ಲ ಬಿಚ್ಚೋಗೋ ಥರ ಆಗಿಬಿಟ್ಟಿತ್ತು. ಬೆಳೆಯೋ ಮಕ್ಕಳಿಗೆ ಒಳ್ಳೊಳ್ಳೆ ಬಟ್ಟೆಗಳು ಮೂರು ತಿಂಗಳಿಗೂ ಒಂದೊಂದು ಚೇಂಜ್ ಮಾಡ್ತಾ ಇರಬೇಕು. ಆ ಥರ ಡೆವಲಪ್ ಇರ್ತಾರೆ ಮಕ್ಳುಗಳು. ದಪ್ಪ ಆಗೋದು ಅಥವಾ ಸಣ್ಣ ಆಗೋದು ಈ ಥರ ಇರುತ್ತೆ. ಅವರಿಗೆ ಬಟ್ಟೆಗಳು ಅಗತ್ಯ ಇರುತ್ತೆ. ನನಗೂ ಕೂಡ ಬಟ್ಟೆಗಳು ತಗೊಂಡೇ ಇರಲಿಲ್ಲ. ಹಂಗಾಗಿ ಒಂದೇ ಒಂದು ಇಬ್ಬರು ಸೇರಿ ಒಂದೊಂದು ಟಾಪ್ ತಗೊಂಡು ಬಂದ್ವಿ. ವರಮಹಾಲಕ್ಷ್ಮಿ ಹಬ್ಬನ ಇಷ್ಟೊಂದು ಭಕ್ತಿಯಿಂದ ಮಾಡ್ತಾಯಿದ್ದೀವಿ, ಇಷ್ಟೊಂದೆಲ್ಲ ಮಾಡ್ತಾಯಿದ್ದೀವಿ, ಅಟ್ಲೀಸ್ಟ್ ಅದೊಂದು ಟಾಪ್ ಆದರೂ ಇರಲಿ ಅಂತ ಹೇಳಿ ಅಷ್ಟೇನೆ. ಬಳೆ ಏನಿದಾವೋ ಬಳೆ ಅದೆಲ್ಲನೂ ಏನು ಬೇಕೋ ದೇವ್ರಿಗೆ ಐಟಮ್ಸ್ ಎಲ್ಲನೂ ಕೂಡ ಸಾಧ್ಯವಾದಷ್ಟು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾನು ಮಾಡೋದಕ್ಕೆ ಪ್ರಯತ್ನ ಪಟ್ಟು ಮಾಡ್ತಾಯಿದ್ದೀನಿ. ಹೇಳ್ಬೇಕು ಅಂತಂದರೆ ನನಗೆ ಆಲ್ಮೋಸ್ಟ್ ಹೇಳಬೇಕು ಅಂದರೆ ದೇವ್ರ ಪೂಜೆನ ನಾನು ಮಾಡೋದಕ್ಕೆ ತುಂಬ ಮುಂದಾಗ್ತೀನಿ, ತುಂಬ ಇಷ್ಟಪಟ್ಟು ಮಾಡೋದಕ್ಕೆ ಹೋಗ್ತೀನಿ. ಅದರಲ್ಲಿ ಎಷ್ಟಾಗುತ್ತೋ ಅಷ್ಟು ಇಷ್ಟನ್ನು ನಾನು ಮಾಡಿದ್ದು ಕಮ್ಮಿನೇ. ಇದಕ್ಕಿಂತ ಗ್ರ್ಯಾಂಡಾಗಿ ಮಾಡೋರು ಎಷ್ಟು ಜನ ಇರ್ತಾರೆ ಅಂತಂದರೆ, ಇವತ್ತು ನಾನು ಮಧ್ಯಾಹ್ನ ಶಿರಾಗೆ ಬಂದ ನಂತರ, ತುಮಕೂರಿಂದ ಬಂದು ಶಿರಾಗೆ ಬಂದ ನಂತರ ಮತ್ತೆ ತಿರ್ಗಿ ನಾನು ಮಾರ್ಕೆಟ್ಗೆ ಹೋದಾಗ ಬೆಳ್ಳಿ ಇಡೋದಕ್ಕೂ ಕೂಡ ಜಾಗ ಇರಲಿಲ್ಲ.
ಯಾವಂತ ಮೋಸ್ಟ್ಲಿ ಸಂಡೇ ಇರಬೇಕು ಅಂತ ನಾನು ಗೆಸ್ ಮಾಡಿರೋದು.
ಅಷ್ಟು ರಶ್ ಇತ್ತು, ಅಷ್ಟು ಇದಿತ್ತು.
ಅದಕ್ಕೆ ನಾನು ಇವ್ರ ಮನೆಗಾದ್ರೂ ಹೋಗೋಣ ಅಂತ ಅನ್ಕೊಂಡೆ.
ಇನ್ನು ಒಂದು ದಿನ ಟೈಮ್ ಇದೆ, ಹೇಳ್ಬೇಕು ಅಂದರೆ ಎರಡು ದಿನ ಟೈಮ್ ಇದೆ.
ಗೊತ್ತಿಲ್ಲ, ನಾನು ನಾಳೆ ಮದುವೆ ಹೇಳ್ತೇನೆ.
ಇವತ್ತು ಬಂದು ಬುಧವಾರ, ಇವತ್ತೇ ಇಷ್ಟೊಂದು ರಶ್ ಇದೆ ಅಂತಂದರೆ ನಾವು ಗುರುವಾರ ಇನ್ನೂ ಫುಲ್ ರಶ್ ಇರುತ್ತೆ, ಶು ಶುಕ್ರವಾರನೂ ಕೂಡ ಇನ್ನೂ ತುಂಬ ರಶ್ ಇರುತ್ತೆ.
ಎಮರ್ಜೆನ್ಸಿ ಇವತ್ತೊಂದು ಮದುವೆ ಇತ್ತು ಫ್ರೆಂಡ್ಸ್ದು. ಮದುವೆ ಏನಾದರೂ ಕಾರ್ಯ ಇತ್ತು ಅಂತಂದರೆ ಅವ್ರ ಮನೇಲಿ ಕರ್ಸಿ ಮಾಡೋರು ಅವಾಗ ನಾವು ಇದ್ರಲ್ಲಿ ಇದ್ರಲ್ಲಿ ಖಾಲಿ ಇದ್ದಾಗ.
ಹಂಗಾಗಿ ನಾನು ಬುಧವಾರನೇ ಹೋದೆ. ಹೋದ ಸಲ ಕೂಡ ಹಂಗೇನೆ ಗುರುವಾರ ಹೋದಾಗ ತುಂಬ ರಶ್ ಇತ್ತು. ಅವಾಗಂತೂ ಹೇಳೋಕ್ಕೆ ಅಸಾಧ್ಯ, ಗಾಡಿಗಳ್ನ ಮೂವ್ ಮಾಡೋಕ್ಕೆ ಆಗ್ತಾಯಿರಲಿಲ್ಲ ರೋಡಲ್ಲಿ, ಅಷ್ಟೊಂದು ಟ್ರಾಫಿಕ್ ಆಗೋಗ್ಬಿಟ್ಟಿತ್ತು. ಬೆಂಗಳೂರು ಟ್ರಾಫಿಕ್ ಥರ ಅನಿಸ್ತಾ ಇತ್ತು ನನಗೆ. ಭಯ ಅನಿಸೋ ಥರ ಆಗಿ ನಾನು ಗಾಡಿನೇ ತಗ ತೆಗಿಬಾರ್ದಪ್ಪ ಈ ರಶಲ್ಲಿ ಅನ್ನೋ ಥರ ಫೀಲ್ ಆಗೋಗಿತ್ತು. ಯಾವತ್ತು ಯಾವುದೇ ಒಂದು ಯುಗಾದಿ ಹಬ್ಬದಲ್ಲಾಗಲಿ, ಯಾವುದೇ ಒಂದು ಮಾರ್ನಮಿ ಹಬ್ಬದಲ್ಲಾಗಲಿ ಅಂಥ ಜನ ನಾನು ಕಂಡಿರಲಿಲ್ಲ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಹೋದ ಒಂದು ವರ್ಷದಲ್ಲಿ ನಾನು ತುಂಬ ರೋಡಲ್ಲಿ ನಿಂತು ಸಫರ್ ಆಗಿದ್ದೆ. ಯಾಕಾದರೂ ಗಾಡಿ ತಗೊಂಬಂದು ಅಂತೇಳಿ ಅಷ್ಟೊಂದು ರಶ್ ಇತ್ತು. ಹಂಗಾಗಿ ನಾನು ಹೆದರ್ಕೊಂಡು ನಾನು ಒಂದಿನ ಮುಂಚೆ ಇರಲಿ, ಸ್ವಲ್ಪ ಜನ ಕಮ್ಮಿ ಇರ್ತಾರೆ ಅನ್ನೋ ಒಂದು ಭಾವನೆಯಲ್ಲಿ ನಾನು ಹೋದರೆ ಇವತ್ತು ಕೂಡ ಅದರಲ್ಲಿ ಮುಕ್ಕಾಲು ಪರ್ಸೆಂಟ್ ಅಂತೂ ಜನ ಇದ್ದರು.
ತುಳಸಿ ಮಾಲೆ ಕಟ್ಕೊಂಡು ಹೋಗ್ಬೋದಾ?
ಇವತ್ತು ತುಂಬ ಹುಷಾರಾಗಿ ಹೋಗಿ ತುಂಬ ಹುಷಾರಾಗಿ ಬಂದ್ವಿ. ಬಟ್ ಗಾಡಿ ತೊಗೊಂಡು ಹೋಗಿರಲಿಲ್ಲ. ಇಬ್ಬರು ನಾನು ನನ್ನ ಮಗಳು ನಡ್ಕೊಂಡು ವಾಕ್ ಮಾಡ್ಕೊಂಡೇ ಹೋದ್ವಿ. ಯಾಕಂದರೆ ಇಲ್ಲೇ ಇರೋದ್ರಿಂದ ನಿಧಾನಕ್ಕೆ ಹೋಗಿ ಸುಮಾರು ಬರೋ ಅಷ್ಟೊತ್ತಿಗೆ ಎಂಟು ಗಂಟೆ ಆಗೋಯಿತು.
ಮುಂಚೆ ಎಲ್ಲ ಐದು ಸಾವಿರ ಆರು ಸಾವಿರ ಎಲ್ಲ ಎಷ್ಟು ಹತ್ತಷ್ಟು ಬೆಲ್ಲ.
ಅಷ್ಟೊತ್ತುವರೆಗೂ ನಾವು ಒಂದೊಂದೇ ಒಂದೊಂದೇ ಐಟಮ್ಸ್ ಏನು ತಗೊಳ್ಳೋದಿದ್ರು ನೆನೆಸ್ಕೊಂಡು ನೆನೆಸ್ಕೊಂಡು ತಗೋಬೇಕಾಗಿ ಬಂತು. ನನ್ನ ಮಗಳಿಗೆ ಸುಮಾರು ದಿನ ಆಗೋಗಿತ್ತು, ಐಬ್ರೋನೇ ಮಾಡಿಸಿರ್ಲಿಲ್ಲ. ಈ ಒಂದು ರಿಸ್ಕ್ ಒಳಗೆ ಮನೆ ಬಿದ್ದೋಯ್ತು, ಮನೆ ಶಿಫ್ಟ್ ಮಾಡಿದ್ವಿ, ಮನೆ ಅರೇಂಜ್ಮೆಂಟ್ ಮಾಡಿದ್ವಿ. ಹಿಂಗಾಗಿ ನಾವು ನನ್ನ ಮಗಳನ್ನ ನಾನು ಬ್ಯೂಟಿ ಪಾರ್ಲರ್ಗೆ ಕರ್ಕೊಂಡು ಹೋಗಿರಲಿಲ್ಲ ಈ ಒಂದು ಹಬ್ಬದಲ್ಲಿ. ಪಾಪ ಅವಳು ಎಲ್ಲ ಅವಳ ಫ್ರೆಂಡ್ಸ್ಗಳು ಚೆನ್ನಾಗಿರುವಾಗ ಅವಳು ನೋಡಿ ಭಾಳ ಕೊರಗ್ತಾ ಇರ್ತಾಳೆ, ಒಳಗೇನೆ ಕೊರಗ್ತಾ ಇರ್ತಾಳೆ. ಯಾವಾಗಲೂ ಒನ್ ಟೈಮ್ ಕೇಳ್ತಾಳೆ ಅಷ್ಟೇ ನನಗೆ, ಆಮೇಲೆ ಸುಮ್ಮನಾಗ್ಬಿಡ್ತಾಳೆ ಅಮ್ಮನ ಹತ್ರ ಇದೆಯೋ ಇಲ್ಲ ಅಂತ ಅಂಥೇಳಿ. ಅದನ್ನು ನಾನು ಹಿಂಗೆ ನಾನು ಬಿಟ್ಟರೆ ಪಾಪ ಮಕ್ಕಳು ಈ ವಯಸ್ಸಲ್ಲಿ ಈ ಈ ಒಂದು ಏಜಲ್ಲಿ ಎಲ್ಲ ಮಕ್ಕಳುಗಳು ಇವಳು ಒಂದು ವಯಸ್ಸಿನವರು ಎಷ್ಟು ಚೆನ್ನಾಗಿ ಡ್ರೆಸ್ ಮಾಡಿಕೊಂಡು ಎಲ್ಲ ರೀತಿಯಲ್ಲೂ ಖುಷಿ ಖುಷಿಯಾಗಿರ್ತಾರೆ.
ಇದೆಲ್ಲ ಹಾಕೋದಕ್ಕೆ ಎರಡು ಲಕ್ಷ ಖರ್ಚಾಗಿದೆಯಾ?
ಅವಳು ನೋಡಿ ಇವಳು ತುಂಬ ಕೊರಗ್ತಾ ಇರ್ತಾಳೆ. ಯಾವುದೋ ಒಂದು ಟೈಮಲ್ಲಿ ಕೇಳಿದಾಗಲೂ ಕೂಡ ನಾನು ಅದನ್ನು ಪದೇ ಪದೇ ಹೇಳಿಸ್ಕೊಳ್ಳೋದು ಏನು ಚಂದ ಅಂತೇಳಿ ಈ ಸಲ ನನ್ನ ಮಗಳಿಗೆ ಹಬ್ಬಕ್ಕೆ ಹಬ್ಬ ಮಾಡ್ತಾಯಿದ್ದೀನಲ್ವ, ಒಂದು ಸೀರೆ ಗೀರೆ ಎಲ್ಲ ಉಟ್ಕೊಳ್ಳಿ ಅಂತೇಳಿ ಎಷ್ಟಾಗುತ್ತೋ ಅಷ್ಟು ಅವಳಿಗೆ ಅರೇಂಜ್ಮೆಂಟ್ ಎಲ್ಲ ಏನು ಬೇಕೋ ಸವಲತ್ತುಗಳ ನಾನು ಕೈಲಾದಷ್ಟು ಮಾಡಿಕೊಡ್ತಾಯಿದ್ದೀನಿ. ಐಬ್ರೋಸ್ ಕೇಳಿದ್ಲು, ಐಬ್ರೋಸು ಕೂಡ ಮಾಡಿಸ್ತಾ ಇದ್ದೀನಿ. Hi friends, welcome back to my channel. ನಾವಂತೂ ಇವತ್ತು ಒಂದು ಕ್ಷಣನೂ ಕೂಡ ಮನೆಯಲ್ಲೇ ಇಲ್ಲ, ಇವಾಗ ತುಂಬ ಬ್ಯುಸಿನೇ ಅಂತ ಹೇಳ್ಬೋದು ನಾನು. ಇವಾಗ ಇವಾಗ ತಾನೇ ಜಸ್ಟು ಅದು ಎಷ್ಟಾಗಿದೆ ಅಷ್ಟು ಟೈಮು? ಎಂಟು ಕಾಲಾಗಿದೆ. ಇವಾಗ ತಾನೇ ಬಂದ್ವಿ, ಎಂಟು ಗಂಟೆಗೆ ಬಂದಿದ್ದೀವಿ. ಇವಾಗ ತಾನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಫೇಸ್ ವಾಶು ಕೂಡ ಮಾಡಿಲ್ಲ, ಹಂಗಾಗಿ ಸ್ವಲ್ಪ ಪ್ರಿಪ್ರೇಷನ್ ಇತ್ತು, ಹಂಗಾಗಿ ಸ್ವಲ್ಪ ಓಡಾಟ, ಹಾಗಾಗಿ ವ್ಲಾಗ್ನ ಜಾಸ್ತಿ ಮಾಡೋಕ್ಕಾಗಿಲ್ಲ. ಏನು ನಾನು ಶೂಟ್ ಮಾಡ್ಕೊಂಡಿದ್ದೀನೋ ಇವತ್ತಿನ ಡೇದು ಅದನ್ನಷ್ಟೇ ನಾನು ಇವತ್ತು ಅಪ್ಲೋಡ್ ಮಾಡಬೇಕಾಗುತ್ತೆ ಈ ಒಂದು ವೀಡಿಯೋದಲ್ಲಿ. ಹೋಗಿ ಇಷ್ಟೆಲ್ಲ ಅರೇಂಜ್ಮೆಂಟ್ ಎಲ್ಲ ಹೋಗಿ ಮಾಡ್ಕೊಂಡು ಬಂದಿದ್ದೀವಿ, ಇಷ್ಟೆಲ್ಲ ತೊಗೊಂಡು ಬಂದಿದ್ದೀವಿ. ನಾಳೆಗೆ ತುಂಬ ರೇಟ್ ಆಗುತ್ತೆ. ಇನ್ನೊಂದು ಇವಾಗಲೇ ನೂರು ರೂಪಾಯಿ ಜೊತೆ ಇತ್ತು ಇದೆಲ್ಲ. ನಾನು ಬೇರೆ ಕಡೆ ನೂರೈವತ್ತು ರೂಪಾಯಿ ಇತ್ತು ಪೈನಾಪಲ್ಲು. ಇಷ್ಟನ್ನೆಲ್ಲ ನಾನು ಕೂಡ ಏನೋ ಒಂದು ಮಾಡಿ ಯಾರ ಹತ್ರನೋ ಸಾಲ ಮಾಡಿ ಸೂಲ ಮಾಡಿ ಏನೋ ಒಂದು ಕಷ್ಟಪಟ್ಟು ಲಕ್ಷ್ಮೀ ಪೂಜೆ ಮಾಡ್ತಾಯಿದ್ದೀನಿ. ನಾನು ಹಿಂದಿನ ವ್ಲಾಗಲ್ಲಿ ಹೇಳಿದ್ದೀನಲ್ವ, ನನಗೆ ಒಂದು ಪೂಜೆ ಮಾಡಬೇಕು, ಪುನಸ್ಕಾರ ಮಾಡಬೇಕು, ದೇವ್ರು ಒಳ್ಳೇದು ಮಾಡ್ತಾನೆ ಅಂತ ದಯವಿಟ್ಟು ನಾನು ಅಂದ್ಕೊಂಡು ಮಾಡ್ತಾಯಿಲ್ಲ. ಹಂಗಂತ ಒಳ್ಳೇದು ಮಾಡದೇ ಇದ್ರೂ ದೇವರು ಅಂತ ನಾನು ದೇವ್ರನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೂ ರೆಡಿ ಇಲ್ಲ. ನನಗೂ ಕಷ್ಟ ಸುಖ ಇದ್ದಾವೆ, ನನಗೂ ನನ್ನ ಕಷ್ಟಗಳು ಬಗೆಹರಿಬೇಕು ಅಲ್ವಾ, ನಮಗೂ ಒಳ್ಳೇದಾಗಲಿ ಅಂತಲೇ ಎಲ್ಲರೂ ಮಾಡೋದು. ಬಟ್ ಆದರೆ ಏನೋ ಪೂಜೆ ಮಾಡೋದ್ರಲ್ಲಿ ನನಗೊಂಥರ ಖುಷಿ ಸಿಗುತ್ತೆ. ಏನೋ ಒಂದು ಅದು ನಾನು ಚಿಕ್ಕ ವಯಸ್ಸಿಂದ ನನ್ನ ತಂದೆ ತಾಯಿ ಮಾಡ್ಕೊಂಡು ಬಂದಿರೋಂಥ ಒಂದು ಪದ್ಧತಿ. ದೇವ್ರನ್ನ ತುಂಬ ಭಕ್ತಿಯಿಂದ ಪೂಜೆ ಮಾಡ್ತಿದ್ರು, ತುಂಬ ನಂಬಿದ್ರು. ದೇವ್ರದು ತಕ್ಕನಂಗೆ ಏನು ಒಳ್ಳೇದು ಮಾಡಿದ್ನ ಬಿಟ್ಟನೋ ಅದನ್ನು ನಾನು ಡಿಸ್ಟಿಫೈ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅದನ್ನು ಹಿಂಗೆ ದೇವ್ರು ಒಳ್ಳೇದು ಮಾಡ್ದಂತ ನನಗೆ ಹೇಳೋದಕ್ಕೂ ನನಗೆ ಗೊತ್ತಿಲ್ಲ, ಅದು ಹೆಂಗೆ ಹೇಳಬೇಕು ಬಿಡಬೇಕು ಅಂತೇಳಿ. ಅಷ್ಟು ನೋವಿದ್ದಾವೆ. ದೇವ್ರು ಒಳ್ಳೇದು ಮಾಡೋದಾಗಿದ್ರೆ ಹೆಂಗೆಂಗೋ ಒಳ್ಳೇದು ಮಾಡ್ಬೋದಾಗಿತ್ತು. ಮಕ್ಳುಗಳಿಗಾದರೂ ನಮ್ಮ ಅಪ್ಪ ಅಮ್ಮ ಮಾಡಿದಂಥ ಪೂಜೆ ಪುನಸ್ಕಾರ ಮತ್ತು ಅವ್ರು ನಂಬಿಕೆ ಇಟ್ಟಿದ್ದಂಥ ನಂಬಿಕೆ ಮತ್ತು ಭಕ್ತಿ, ಅದಕ್ಕೆ ದೇವ್ರು ಇನ್ನೂ ತುಂಬ ಒಳ್ಳೇದು ಮಾಡಬೇಕಾಗಿತ್ತು. ಅಷ್ಟೊಂದು ಅವ್ರ ನಂಬಿಕೆ, ಅವರು ಒಂದು ಭಕ್ತಿಗೆ ದೇವರು ಅದಕ್ಕೆ ತಕ್ಕನಷ್ಟು ಒಳ್ಳೇದು ಮಾಡಿಲ್ಲ ಅಂತ ನನಗನ್ಸುತ್ತೆ. ಆದರೆ ಏನೋ ಭಗವಂತ ಅಲ್ವಾ, ಎಲ್ಲರೂ ನಂಬ್ತಾರೆ, ನಾವು ನೆಗ್ಲೆಕ್ಟ್ ಮಾಡಬಾರ್ದು ಅನ್ನೋದು ಒಂದೇ ಒಂದು ಮಾತು, ಒಂದೇ ಒಂದು ನನಗೆ ಮನಸ್ಸಲ್ಲಿರೋವಂಥದ್ದು. ಅದಕ್ಕೆ ನಾನು ಕೂಡ ನಾನು ಕೂಡ ಅದನ್ನು ನೆಗ್ಲೆಕ್ಟ್ ಮಾಡ್ತಾಯಿಲ್ಲ. ನನಗೂ ಒಬ್ಬ ಮಗಳಿದ್ದಾಳೆ, ಅವಳ ಭವಿಷ್ಯ ದೇವರು ಕಾಪಾಡಲಿ, ಚೆನ್ನಾಗಿರಲಿ, ನಮ್ಮ ಭವಿಷ್ಯನೂ ಚೆನ್ನಾಗಿರಲಿ, ನಮ್ಮ ಜೀವನನೂ ಚೆನ್ನಾಗಿರಲಿ, ಏನೋ ಒಂದು ಆಶಾ ಭಾವನೆ ನಮ್ಗೆ ಒಳ್ಳೇದಾಗುತ್ತೆ ಅನ್ನೋದು. ಹಾಗಾಗಿ ನಾನು ಕಷ್ಟಪಟ್ಟು ಎಷ್ಟಾಗುತ್ತೋ ಅಷ್ಟು ತುಂಬಾ ಕಷ್ಟಪಟ್ಟು ಮಾಡ್ತಾಯಿದ್ದೀನಿ. ಅದೇ ಬಿಡಬಾರ್ದು. ಅದೇ ಒಂದು ಸಲ ನಾವು ಈ ಒಂದು ಲಕ್ಷ್ಮೀ ಪೂಜೆ ಬಿಟ್ವಿ ಅಂತಂದರೆ ನೆಕ್ಸ್ಟು ನಾವು ಮಾಡೋದಕ್ಕೆ ನೆಕ್ಸ್ಟ್ ಲಕ್ಷ್ಮೀ ಪೂಜೆ ಮಾಡೋದು ಮೂರು ವರ್ಷ ಆದರೂ ಮಾಡೋಕ್ಕಾಗೋದಿಲ್ಲ ಅಂತ. ಅದು ಒಂದು ಕಾರಣಕ್ಕೋಸ್ಕರ ನಾನು ಎಷ್ಟು ಪೂಜೆ ಕಷ್ಟಪಟ್ಟು ಮಾಡ್ತಾಯಿದ್ದೀನಿ ಅಂದರೆ ಅಷ್ಟು ಕಷ್ಟಪಟ್ಟು ಈ ಈ ಪೂಜೆ ಬಿಡಬಾರ್ದು. ಇನ್ನೊಂದು ಈ ಪೂಜೆ ಅಂತಂದರೆ ಲಕ್ಷ್ಮೀ ಪೂಜೆ ಅಂದರೆ ಆಡಂಬರವಾದ ಒಂದು ಪೂಜೆ, ಆಡಂಬರ ಸಡಗರ ಅಂತಲೇ ಹೇಳ್ಬೋದು. ಅಷ್ಟು ಒಂದು ಅಷ್ಟಲಕ್ಷ್ಮಿಯರು ಕೂಡ ಅವತ್ತಿನ ಒಂದು ದಿನದಲ್ಲಿ ಮನೇಲಿ ನಾವು ಪೂಜೆ ಅಂತ ಕಳಸ ಅಂತ ಹೂಡಿದ ಮೇಲೆ ಅಷ್ಟಲಕ್ಷ್ಮಿಯರು ಕೂಡ ಮನೇಲಿ ಹಾಜರಾಗಿರ್ತಾರೆ ಅಂತ ನನಗನ್ಸುತ್ತೆ. ಅಷ್ಟು ಭಕ್ತಿಯಿಂದ ನಾವು ಪೂಜೆ ಮಾಡಬೇಕು, ಅಷ್ಟು ಶ್ರದ್ಧೆಯಿಂದ, ಅಷ್ಟು ಸಿರಿವಂತಿಕೆ ಆಕೆ ಸಿರಿವಂತಿಕೆಯಿಂದ ಇರ್ತಾಳೆ ಆ ತಾಯಿಗೆ ನಾವು ಸಿರಿನೇ ತೋರಿಸಿ ನಾವು ಪೂಜೆ ಮಾಡಬೇಕು. ಆ ತಾಯಿನೇ ನಮ್ಮ ಕಷ್ಟನೆಲ್ಲ ಅರ್ಥ ಮಾಡ್ಕೊತಾಳೆ ಅಂತ ನಾನು ಅಂದ್ಕೊತೀನಿ. ಇವಾಗ ಇಷ್ಟನ್ನ ನಾನೆಲ್ಲ ಪರ್ಚೇಸ್ ಮಾಡೋದಕ್ಕೆ ಇಲ್ಲಿಂದ ನಾನು ತುಮಕೂರಿಗೆ ಹೋಗಿ ತುಮಕೂರಲ್ಲಿ ಸ್ವಲ್ಪ ಬ ತುಂಬ ಸುತ್ತ ಸುತ್ತಾಟ ಆಯಿತು. ಬೆಳಿಗ್ಗೆ ನಾವು ಇಲ್ಲಿ ನಾವು ಆರೂವರೆ ಏಳು ಗಂಟೆಗೆ ನಾನು ಮನೆ ಬಿಟ್ಟಿದ್ದು. ಬರುವಾಗ ಇಲ್ಲಿ ಸುಮಾರು ಮನೆಗೆ ಬರುವಾಗ ತುಮಕೂರು ಬಿಟ್ಟು ತುಮಕೂರಿಂದ ನಾವು ಮನೆಗೆ ಬರುವಾಗ ಒಂದು ಒಂದೂವರೆ ಆಗಿತ್ತು ನಾನು ಮನೆಗೆ ಸೇರುವಾಗ ಶಿರಾದಲ್ಲಿ. ಮತ್ತು ನಾನು ನಾಲ್ಕು ನಾಲ್ಕೂವರೆಯಿಂದ ನಾನು ಅಲ್ಲಿವರೆಗೂ ರೆಸ್ಟ್ ತಗೊಂಡು ನಾಲ್ಕು ನಾಲ್ಕೂವರೆ ಆಗಿತ್ತು. ಮತ್ತು ತಿರ್ಗಾ ಹೋಗಿ ಈಗ ಬಂದಾಗ ಎಂಟು ಎಂಟೂವರೆ ಆಗಿದೆ. ಮಾರ್ಕೆಟಿಗೆ ಹೋಗಿದ್ವಿ, ಮತ್ತು ಸ್ವಲ್ಪ ಅದು ಇದು ಎಲ್ಲ ತರೋದಿತ್ತು. ಹಂಗಾಗಿ ಬೇಕು ಬೇಡದಿಲ್ಲ ಎಲ್ಲದೂ ಬೇಕಲ್ವ. ಲಕ್ಷ್ಮೀ ಪೂಜೆ ಅಂದರೆ ಸುಮ್ಮನೆ ಹಿಂಗೆ ಪೂಜೆ ಮಾಡಿ ಸುಮ್ಮನೆ ಹಣ್ಣು ಕಾಯಿ ಇಟ್ಬಿಟ್ಟು ಪೂಜೆ ಮಾಡೋಂಥ ಪೂಜೆ ಅಲ್ಲ. ಆಕೆ ಎಷ್ಟು ಸಿರಿವಂತಿಕೆ ಲಕ್ಷ್ಮಿ ಅಂದರೆ ಪ್ರತಿಯೊಂದಕ್ಕೂ ಲಕ್ಷ್ಮಿ ಅನ್ನೋ ಒಂದು ಹಣಕಾಸಿನ ಒಂದು ಇದ್ರೇ ಎಲ್ಲದೂ ನಡೆಯೋದು. ಹಾಗಿರುವಾಗ ನಾವು ಆಕೆಗೆ ಎಲ್ಲರೂ ಸಿರಿಯಿಂದಲೇ ಮಾಡ್ತಾರೆ, ಆ ಸಿರಿ ಸಂಪತ್ತನ್ನು ಇಟ್ಟು ತೋರಿಸಿ ಮಾಡ್ತಾರೆ. ನಾವು ಕೂಡ ಎಲ್ಲರೂ ಮಾಡ್ದಂಗೆ ಮಾಡಬೇಕು, ಎಲ್ಲರೂ ಬದುಕ್ದಂಗೆ ಬದುಕಬೇಕು, ಎಲ್ಲರೂ ಬಾಳ್ದಂಗೆ ಬಾಳಬೇಕು, ಎಲ್ಲರ ಜೀವನ ಹೆಂಗಿರುತ್ತೋ ಹಂಗೆ ನಾವು ನಮ್ಮ ಜೀವನ ರೂಪಿಸ್ಕೋಬೇಕು ಅನ್ನೋದು ನಮಗೊಂದು ಆಸೆ ಅಲ್ವಾ, ಚೆನ್ನಾಗಿರ್ಬೇಕು ಅನ್ನೋ ಒಂದು ಆಸೆ ಅಲ್ವಾ. ಎಲ್ಲರೂ ಯಾವ ಥರ ಮಾಡ್ತಾರೆ ಅದೇ ಥರ ಮಾಡೋದಕ್ಕೆ ಕೈಲಾದಷ್ಟು ಪ್ರಯತ್ನಪಟ್ಟು ನಾನು ಎಲ್ಲ ಹೊಂಚಿ ಮಾಡ್ತಾಯಿದ್ದೀನಿ. ಇವಾಗ ಇಷ್ಟೆಲ್ಲ ಐಟಮ್ಸ್ ತಂದಿದ್ದೀನಿ, ಇವಾಗೆಲ್ಲದನ್ನು ತೋರಿಸೋದಕ್ಕೆ ಆಗೋದಿಲ್ಲ ಫ್ರೆಂಡ್ಸ್. ನಾಳೆ ನಾನು ಏನು ನಾನು ಅರೇಂಜ್ಮೆಂಟ್ ಮಾಡ್ತೀನಲ್ವ, ಲಕ್ಷ್ಮಿ ಕೂರಿಸಿ ನಾನು ಮಾಡುವಾಗ ಪ್ರತಿಯೊಂದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ನೀವೇ ಅವಾಗೆಲ್ಲ ನೋಡುವಂತ್ರಿ. ಇವಾಗ ಇಷ್ಟೇ ಹೇಳ್ತಾ ನಾನಿವಾಗ ತುಂಬ ಟಯರ್ಡ್ ಆಗಿದ್ದೀನಿ, ಮುಖ ಕೂಡ ವಾಶ್ ಮಾಡಿಲ್ಲ ನಾನು, ಒಂದು ಕ್ಷಣ ಕೂಡ ಕುಂತಿಲ್ಲ. ಮನೆಗೆ ಬಂದಿದ್ದಾಯಿತು, ಮತ್ತು ನಾವು ಸ್ವಲ್ಪ ಹೊತ್ತು ಕೂತಿದ್ದಾಯಿತು, ಮತ್ತು ತಿರ್ಗಿ ಹಂಗೆ ಹೋಗಿದ್ದಾಯಿತು. ನನ್ನ ಮಗಳು ಕೂಡ ಪಾಪ ಸಾಕಾಗಿ ನನ್ನ ಜೊತೆ ಓಡಾಡಿ ಅವಳು ಕೂಡ ರೆಸ್ಟ್ ತಗೊಂತಾ ಇದ್ದಾಳೆ. ಇವಾಗ ತಾನೇ ಜಸ್ಟ್ ಮನೆಗೆ ಬಂದಿದ್ದೀವಿ. ಇನ್ನು ಊಟ ಗೀಟ ಏನಿಲ್ಲ, ಪಾನಿಪುರಿ ತಿಂದಿದ್ದಷ್ಟೇ ಅಲ್ಲಿ. ಊಟನೂ ಬೇಡ ಅನಿಸ್ಬಿಟ್ಟಿದೆ. ಇವಾಗ ನಾಳೆ ಬೇರೆ ಏನೋ ಸ್ವಲ್ಪ ಕೆಲಸಗಳಿದ್ದಾವೆ, ಆದಷ್ಟು ಕೆಲಸ ಮಾಡ್ಕೋಬೇಕು. ಇನ್ನು ನನ್ನ ಮಗಳದು ಒಂದು ಬ್ಲೌಸ್ ವರ್ಕ್ ಇದೆ, ಅವಳು ಮಾಡ್ಕೊತಾಳೆ, ಬ್ಲೌಸ್ ವರ್ಕ್ ಇದೆ. ಮತ್ತು ಪಾಪ ಅವಳದು ಒಂದು ಸೀರೆ ಕುಚ್ಚಿದೆ, ಅವಳು ಅದನ್ನು ಕಂಟಿನ್ಯೂ ಮಾಡ್ಕೊತಾಳೆ ಇವಾಗ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವೀಡಿಯೋ ಇಷ್ಟ ಆಗಿತ್ತು. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಮಗೂ ಕೂಡ ಸಪೋರ್ಟ್ ಮಾಡಿ, ನಮಗೂ ಕೂಡ ಬೆಳೆಯೋದಕ್ಕೆ ನಿಮ್ಮ ಒಂದು ಸಹಕಾರ, ಪ್ರೀತಿ ಬೇಕು ಅಂತ ನಾನು ಕೇಳ್ಕೊತೀನಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ okay, take care, bye, love you all.